ಯಾರು ನಿಂದ್ರಲ್ಲ ಮೀಡಿಯಾ ಬಿಟ್ಟು. ಯಾವಾಗ ಭೂಮಿ ಮೇಲೆ ಅನ್ಯಾಯ ಹೆಚ್ಚಾಗ್ಯದ, ಯಾವಾಗ ಅಧಿಕಾರಿಗೆ ಸೊಕ್ಕ ಬಂದದ, ಅದು ಯಾರು ಇಳಿಸ್ಯಾರ ಅಂದ್ರೆ ಅದು ಮೀಡಿಯಾದ. ನಾ ಗರ್ವಲಿಂದ ಹೇಳ್ತೀನಿ. ಇವತ್ತು ಅಂಥ ಮೀಡಿಯಾ ಮುಂದೆ ನಾನು ಮಾತಾಡ್ತಾ ಇದ್ದೀನಿ. ಇವತ್ತು ನೀವೆಲ್ಲರೂ ಈ ಬಡವರಿಗೆ, ಈ ಗಾಡಿ ಡ್ರೈವರ್ಗಳಿಗೆ ಮತ್ತು ಗಾಡಿ ಮಾಲೀಕರಿಗಾಗಿ ನಿಮ್ಮ ಹೃದಯ ಮಿಡಿದು ಇಲ್ಲಿ ಬಂದ್ರಿ, ನಿಮ್ಗೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ಅದೇ ರೀತಿ ಇವತ್ತು ಬೀದರ್ಕ ತೊಲಗತಕ್ಕಂಥ ಒಂದು ಶನಿ, ಬೀದರ್ ಬರ್ತಕ್ಕಂಥ ಒಂದು ದ್ರೋಹಿ, ಇಂಥ ದ್ರೋಹಿ ಇದ್ದಾನಂದ್ರ RTO ಕೇವಲ ಒಂದು ಚಿಕ್ಕ RTO inspector ಆಗಿ ಸಾವಿರಾರು ಕೋಟಿ ರೂಪಾಯಿ ಲಂಚ ಹೊಡೆದಿದ್ದಾನೆ, ದರೋಡೆಕೋರ ಹೊಡೆದಾನ.
ಇಷ್ಟು ದಿವಸ ಯಾಕೆ ಮಾಡಿಲ್ಲ, ಈಗ ಯಾಕೆ ಮಾಡತ್ತಿ? ಇಷ್ಟು ದಿವಸ ಯಾಕೆ ಮಾಡಿಲ್ಲ, ಈಗ ಯಾಕೆ ಮಾಡತ್ತಿ ಅಂತ ಕೇಳು.
ಇದು ಕಾಮನ್ವೆಲ್ತ್ ಹಗರಣ, 2G ಹಗರಣ, ಜಸ್ಕಮ್ ಹಗರಣ ಇರ್ತಲ್ಲ, ಅಂತ ದೊಡ್ಡ ಹಗರಣ ಇವ ಮಾಡಿದ್ದಾನೆ.
ಇಷ್ಟು ದಿವಸ ಕೃತಜ್ಞತೆ ಮಾಡಬೇಕಿತ್ತು, ಇವಾಗ ಯಾಕೆ ಮಾಡತ್ತೀರಿ ಅಂತ ಕೇಳು.
ಇವತ್ತು ಒಬ್ಬ ಮುಖ್ಯಮಂತ್ರಿ ಮೇಲೆ ಅಷ್ಟು ಸಂಪತ್ತಿಲ್ಲ, ಒಬ್ಬ ದೊಡ್ಡ ದೊಡ್ಡ ಬಿಸ್ನೆಸ್ಗಳ ಮೇಲೆ ಅಂತ ಸಂಪತ್ತಿಲ್ಲ. ಇವನು ಫಾರ್ಮ್ ಹೌಸ್ ಆಗಲಿ, ಇವನು ಮನೆ ಆಗಲಿ ನೋಡಿದ್ರೆ ನೀವು ಅಧಿಕಾರಿಗಳಿಗೆ ಗೊತ್ತಾಗ್ತಾ ಇವ ಎಂಥ ಲೂಟಿಕೋರ ಇದ್ದಾನೆ.
ಆಗಿಂದ
ಕೋಟ್ಯಾನು ಕೋಟಿ ರೂಪಾಯಿಗೆ ದುಡ್ಡು ಹೊಡೆದು ಇವತ್ತು ಒಬ್ಬ ಬೀದರ್ದ ಜನಪ್ರತಿನಿಧಿಗಳು ಸಾವಿರಾರು ಲಕ್ಷಾಂತರ ಜನರದ ಓಟ್ ಪಡೆದು ಬಡವರಿಗಾಗಿ ಅವರು ಜಾಗದ ಮೇಲೆ ಹೊಡೆದು ಬಡ ಜನಕ್ಕೆ ಯಾಕೆ ಅನ್ಯಾಯ ಮಾಡ್ಲತ್ತಿದಪ್ಪ ಅಂತ ಕೇಳಿದ್ರ ಅವ್ರಿಗೆ ಚುಟುಕಿ ಚುಟುಕಿ ಹೊಡೆದು ಮಾತಾಡಿ ನೀನ್ಯಾವನೋ MLA ಅಂತಕ್ಕಂಥ ಮಾತಾಡ್ತಾ ಇದ್ದಾನಂದ್ರೆ ಅವ್ನಿಗೆ ಎಷ್ಟು ದರ್ಪ ಇರಬಾರ್ದು. ಇಂಥ ಒಬ್ಬ ಅಧಿಕಾರಿ ಬೀದರ್ನಲ್ಲಿದ್ದಾನ. ನಾವೊಂದು ಬಡವರು, ಇವತ್ತು ಟ್ರಾನ್ಸ್ಲೇಷನ್ ನಿಮ್ಗೆ ಗೊತ್ತದ, ದಿನ ಬೆಳಗಾದ ವಸ್ತುಗಳು, ಕೂಲಿ ಕೆಲಸ ಮಾಡೋರು, ಮತ್ತು ತರಕಾರಿ ಸಾಗಿಸೋರು, ಕಬ್ಬು ಸಾಗಿಸೋರು, ಸಕ್ಕರೆ ಸಾಗಿಸೋರು, ಈ ಸಿಲಿಂಡರ್ ಸಾಗಿಸೋರು, ಎಲ್ಲ ಗಾಡಿಗಳು ಒಂದ್ಸರ್ತಿ ಬೀದರ್ನಲ್ಲಿ ಬಂದ್ ಆದ್ರೆ ಬೀದರ್ ಹಲ್ಚಲ್ ಆಗ್ತದೆ.
ಲೋಗೋ
ಆದರೂ ಇವ್ರು ಯಾರು ಅಂತ ಕೆಲಸ ಮಾಡಿಲ್ಲ, ನ್ಯಾಯವಾಗಿ ಶಾಂತಿಯಾಗಿ ಹೋರಾಟ ಮಾಡ್ಲತ್ತಾರ. ಇವತ್ತ ಒಂದು ಲಾರಿ ಎಷ್ಟೇ ದೊಡ್ಡದು ಲಾರಿ ಇರಲಿ, ಒಂದು ದಿವಸ ಸಂಪಾದನೆ ಮಾಡ್ಬೇಕಾದ್ರೆ 1,000 ಆದ್ರೆ ಒಬ್ರು ಭಾಳಷ್ಟಾಯ್ತು. ಎಲ್ಲ ಹೋಗಿ ಡೀಸೆಲ್ ಹೋಗಿ, ಲೇಬರ್ ಹೋಗಿ, ಇನ್ಸೂರೆನ್ಸು, ಟ್ಯಾಕ್ಸು, ಅವರು ಸಾವಿರಾರು ರೂಪಾಯಿ ಟ್ಯಾಕ್ಸ್ ಕಟ್ತಾರ, GST ಕಟ್ತಾರ, ಮತ್ತು ಲಾರಿದು RTO fees ಕಟ್ತಾರ. ಎಲ್ಲ ಕಟ್ಟಿ ರೋಡ್ ಮೇಲೆ ಲಾರಿ ಓಡಾಡ್ಲತ್ತಾರ. ಮನೆ ನಿದ್ದೆ ಬರಲ್ಲ ರಾತ್ರಿ. ಯಾಕಂದ್ರೆ ನನ್ನ ಗಾಡಿ ರೋಡ್ ಮೇಲೆ ಓಡಾಡ್ಲತ್ತ, ಬೀದರ್ದಾಗ RTO ಅಧಿಕಾರಿ ಮಂಜುನಾಥ್ ಕೋರಿಯಾನ ಯಾಕೆ ಹಿಡಿತಾನೋ, ಯಾಕೆ 2 ಲಾಖ ರೂಪಾಯಿ ತಗೋತಾನೋ ಯಪ್ಪ ಸಬ್ರ ಅಂತಂದು ಮತ್ತೊಂದು ಸೈಕಲ್ ಮೋಟರ್ ತಗೊಂಡು ಅದ್ರ ಹಿಂದೆ ಹೋಗುವಂಥ ಪರಿಸ್ಥಿತಿ ಇವತ್ತು ಬೀದರ್ದಾಗ ನಿರ್ಮಾಣ ಆಗ್ಯದ.
ಮನುಷ್ಯರಿಗೆ
ಮತ್ತು ಅವು ಒಂದು ಮಾಫಿಯಾ ಹೆಂಗೆ ಇರ್ತದಲ್ಲ ಮುಂಬೈದಾಗ, ಈಗೆಲ್ಲ ನೋಡತ್ತಿಲ್ಲ ಗ್ಯಾಂಗ್ ವಾರ್, ಹಂಗ ಬೀದರ್ದಾಗ ಅವ್ರ ಗ್ಯಾಂಗ್ ವಾರ್ ಅದ. ಎಲ್ಲ ತಾಲೂಕಿಗೆ ಅವ್ನ ಮನುಷ್ಯರವ, ಎಲ್ಲ ಜಿಲ್ಲಾಕ್ಕೆ ಅವ್ನ ಮನುಷ್ಯರವ. ಇಲ್ಲಿ ಮೀಡಿಯಾ ಬಿಟ್ಟು ಅವ್ನ ಫ್ರೆಂಡ್ಸಿಗಳು ಬಿ ಇಲ್ಲಿ ಇದ್ದಿರ್ಬೇಕು. ಅವ್ರೆಲ್ಲರೂ ಏನು ಮಾಡತ್ತಾರ ಅಂದ್ರೆ ಯಾವ ಯಾವ ಗಾಡಿದವ್ರ ಮೇಲೆ ಎಸ್ ಎಸ್ ಗಾಡಿ ಅವ, ಅವ್ರ ಖಿಲಾಫ್ ಏನಾರ ಮಾತಾಡತ್ತಾನೇನೋ, ಅವನ ಮೇಲೆ ನೀವು ಯಾಗ FIR ಕೊಡ್ಬೇಕು, ಅವ್ನ ಗಾಡಿ ಎಲ್ಲಿಂದ ಹೊಂಟವ, ಎಲ್ಲಿಂದ ಮೊಬೈಲ್ ಆಲತ್ತವ, ಮತ್ತು ಯಾರ ಮೇಲೆ ಎಷ್ಟು ಹಪ್ತಾ ತರಬೇಕು, ತಿಂಗಳಿಗೆ ಎಷ್ಟು ಸುಮಾರು ಪರ್ ಡೇಟಿಗೆ, ಪರ್ ದಿನ ಒನ್ ಡೇಟಿಗೆ ಮುಂಜಾನೆ ಅವ ಹೇಳಿ ಬರ್ತಾನಂತ ಮನ್ಯಾಗ, ನಾ ಇವತ್ತು ಹೊತ್ತು ಮನೆಗೆ 15 ಲಕ್ಷ ರೂಪಾಯಿ ತೊಗೊಂಬರ್ತೀನಿ, 20 ಲಕ್ಷ ರೂಪಾಯಿ ತೊಗೊಂಬರ್ತೀನಿ ಅಂತ ಅವ್ರ ಮನ್ಯಾಗ ಹೇಳಿ ಬಂದ್ರಂದ್ರ ಮತ್ತೆ ವಾಪಸ್ ಮನೆಗೆ ಹೋಗತ್ತಾನ, ಮತ್ತೆ ವಾಪಸ್ ಮನೆಗೆ ಹೋಗತ್ತಾನ. 15-20 ಲಕ್ಷ ಬರ್ತಿ ಆಗಲದ್ರ ರಾತ್ರಿ 12 ಆದ್ರೂ ಬಿ ಫುಲ್ ಡ್ರಿಂಕ್ ಮಾಡಿ ನಿಮ್ಮ ಅವ್ವ ನಿಮ್ಮ ಹೆಂಡರು ಅವೆಲ್ಲ ನಾ ಮಾತಾಡ್ಬಾರ್ದು, ಅಕ್ಕನ ಅವ್ವನ ಹೆಂಡರ್ ತಂಗಿ ಅವನಿಗೆ ಅದರ ಇಲ್ಲ ಅವ್ರಿಗೆ ಗೊತ್ತಿಲ್ಲ. ಇವೆಲ್ಲ ಮಾತಾಡಿ ಎಲ್ಲ ಡ್ರೈವರ್ಗಳ ಬಳಿ ಎಲ್ಲ ಮಾಲಕರ ಬಳಿ 15-20 ಲಕ್ಷ ಪರ್ ಡೇ ವಸೂಲು ಮಾಡ್ತಾನವ.
ಲೋಗೋ
ಸಣ್ಣ ಮನುಷ್ಯ ಪರ್ ಡೇ ವಸೂಲು ಮಾಡ್ತಾನೆ 20 ಲಕ್ಷ. ಆದ್ರೆ ಯಾವುದೇ ಗಾಡಿ ಬಿಡಲ್ಲವ. ಅವ್ರು ದಲಿತ ಒಂದು ಮೊನ್ನೆ ಒಂದು ವಿಡಿಯೋ ನೋಡಿದ ಸರ್, ದಯವಿಟ್ಟು ಮೊನ್ನ ಅವನೊಂದು ವಿಡಿಯೋ ನೋಡಿದ, ನಾ ದಲಿತ ಅಧಿಕಾರಿ ಇದ್ದೀನಿ, ಅದಕ್ಕೆ ನಂಗೆ ಹಂಗೆ ಮಾಡ್ಲತ್ತಾನ.
एक महीने का नहीं दिया, दूसरे महीने में पकड़ा तो 20-25 हजार लेता, नहीं दिया तो।
ಸರ್, ನೀವು ದಲಿತ ಅಧಿಕಾರಿ ಇದ್ರಿ, ನಿಮಗೆ ಸ್ವಾಗತದ, ನಿಮಗೆ ಸ್ವಾಗತದ. ಯಾಕಂದ್ರೆ ನೀವು ಒಂದು ಸಣ್ಣ ಶೆಡ್ಯೂಲ್ ಕಾಸ್ಟ್ಲಿಂದ ಬಂದಿರಿ ಬೀದರ್ಕ, ನಿಮಗೆ ಸ್ವಾಗತದ. ಆದ್ರ ನೀವು ಬಂದಿರ ಮೇಲೆ ಯಾವ್ದಾರ ಒಂದು ದಲಿತರ ಗಾಡಿಗೆ ನೀವು ಫ್ರೀ ಬಿಟ್ಟಿರಿ ಅಂತ ಹೇಳ್ರಿ. ಯಾವ್ದಾರ ಒಂದು ದಲಿತರ ಗಾಡಿ ನೀವು ಫ್ರೀ ಬಿಟ್ಟಿರಿ ಅಂತ ಹೇಳ್ರಿ, ಬರ್ರಿ.
ಸರ್, ನೀವು ಯಾವ ಕಾರಣಕ್ಕಾಗಿ ಅವ್ರಿಗೆ ದುಡ್ಡು ಕೊಡ್ತೀರಿ?
ಸರ್, ನಾವು ದುಡ್ಡೇ ಕೊಡಲ್ಲ.
ಇಲ್ಲ, ಕೊಡಲ್ಲ ಗಾಡಿ.
ಒಂದೊಂದು ಗಾಡಿ
ಏನ್ ಕಾರಣಕ್ಕೆ ಹಿಡಿತಾರೆ ಸರ್ ಗಾಡಿ?
ಗಾಡಿ.
ಮಟ್ಟಿ ಬರ್ಲಿಕ್ಕೆ.